ನಮಸ್ತೆ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಮುಖ್ಯವಾಹಿನಿಗೆ, ಜಿಲ್ಲಾಡಳಿತದ ಎದುರು ಶರಣಾಗತಿ. ಮಾದಗಜಗಳ ಕಾದಾಟದಲ್ಲಿ ಮೃತಪಟ್ಟ ಸಲಗ, ದಟ್ಟ ಕಾಡಿನ ನಡುವೆ ಕಾಡಾನೆ ಮೃತದೇಹ ಪತ್ತೆ. ಸಕಲೇಶಪುರ ತಾಲೂಕಿನ ಮರಗುಂದ ಗ್ರಾಮದ ಬಳಿ ಘಟನೆ. ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡ ಸಂತ್ರಸ್ತ ರೈತರಿಂದ ಪ್ರತಿಭಟನೆ, ರೈತರಿಗೆ ಸ್ಪಂದಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿ. ವಾರ್ತೆಗಳ ವಿವರ. ನಕ್ಸಲ್ ಚಳುವಳಿಯಲ್ಲಿ ಸಕ್ರಿಯವಾಗಿದ್ದ ಕೋಟೆಹೊಂಡ ರವೀಂದ್ರ ಅಧಿಕಾರಿಗಳ ಮುಂದೆ ಶರಣಾಗಿದ್ದು, ಈ ಮೂಲಕ ರಾಜ್ಯ ನಕ್ಸಲ್ ಮುಕ್ತವಾಗಿದೆ. ಜನವರಿ ಎಂಟರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಆರು ಜನ ನಕ್ಸಲರಾದ ಲತಾ ಮುಂಡಗಾರು, ವನಜಾಕ್ಷಿ ಬಾಳೆಹೊಳೆ, ಸುಂದರಿ ಕುತ್ತೂರು, ಮಾರೆಪ್ಪ ಅರೋಲಿ, ಕೆ ವಸಂತ, ಟಿಎನ್ ಜಿಶಾ ಒಳಗೊಂಡ ತಂಡ ಮುಖ್ಯವಾಹಿನಿಗೆ ಬಂದಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲೇ ಎಲ್ಲರನ್ನೂ ಸ್ವಾಗತಿಸಲಾಗಿತ್ತು. ಬಳಿಕ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಈ ತಂಡದಿಂದ ಬೇರ್ಪಟ್ಟಿದ್ದ ರವೀಂದ್ರ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಅವರನ್ನು ಸಂಪರ್ಕಿಸುವ ಪ್ರಯತ್ನವನ್ನು ಶಾಂತಿಗಾಗಿ ನಾಗರಿಕ ವೇದಿಕೆ ಮತ್ತು ನಕ್ಸಲ್ ಶರಣಾಗತಿ ಸಮಿತಿ ಮಾಡಿತ್ತು. ಶಾಂತಿಗಾಗಿ ನಾಗರಿಕ ವೇದಿಕೆ ಮುಖಂಡ ರವೀಂದ್ರನೊಂದಿಗೆ ಮಾತುಕತೆ ನಡೆಸಿ ಮನವೊಲಿಸಿ ಶರಣಾಗತಿಗೆ ಮುಂದಾಗಿದ್ದ. ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ ಎದುರು ಶರಣಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ನೆಮ್ಮಾರ್ ಫಾರೆಸ್ಟ್ ಐಬಿಯಲ್ಲಿ ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಶರಣಾಗಿದ್ದಾರೆ ಎನ್ನಲಾಗುತ್ತಿದೆ. ಶರಣಾಗತಿ ಪ್ರಕ್ರಿಯೆ ಪೂರ್ಣಗೊಳಿಸಲು ರವೀಂದ್ರನನ್ನು ಚಿಕ್ಕಮಗಳೂರಿಗೆ ಕರೆತರಲಾಯಿತು.
ಸ್ವಲ್ಪ.
ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಸಾಂಸ್ಕೃತಿಕ ಕಲಾ ತಂಡಗಳ ಮೆರವಣಿಗೆಗೆ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಮಾಚಿದೇವರಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಮಾಧ್ಯಮದೊಂದಿಗೆ ಶಾಸಕರು ಮಾತನಾಡಿ, ಮೊದಲು ಮಡಿವಾಳ ಮಾಚಿದೇವರ ಶುಭಾಶಯವನ್ನು ಕೋರುತ್ತೇನೆ. ಮಡಿವಾಳ ಜನಾಂಗದವರು ಹೆಚ್ಚು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಪ್ರತಿ ಸಮಾಜದಲ್ಲೂ ಸಹ ವೈಶಿಷ್ಟ್ಯತೆ ಮತ್ತು ಒಗ್ಗಟ್ಟನ್ನು ತೋರಿಸುವ ಸಂದರ್ಭದಲ್ಲಿ ಈ ಸಮಾಜದವರು ಇನ್ನಷ್ಟು ಒಗ್ಗಟ್ಟನ್ನು ಪ್ರದರ್ಶಿಸಬೇಕಾಗಿದೆ. ಮಡಿವಾಳದವರು ರಾಜಕೀಯವಾಗಿ ಹಾಗೂ ನೌಕರರಿಗೆ ಸಂಬಂಧಪಟ್ಟಂತೆ ಮತ್ತು ಮೀಸಲಾತಿಗೆ ಸಂಬಂಧಿಸಿದಂತೆ ಹೋರಾಟವನ್ನು ಮಾಡುವ ಮೂಲಕ ತಮಗೆ ಸಿಗಬೇಕಾದ ಹಕ್ಕನ್ನು ಪಡೆದುಕೊಳ್ಳಬೇಕೆಂದು ಸಲಹೆಯನ್ನ ನೀಡಿದರು.
ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಇವತ್ತೇನ್ ಜಯಂತ್ಯೋತ್ಸವ, ಎಲ್ಲೊಂದ್ ಕಡೆ ನಮ್ಮ ಮಡಿವಾಳ ಸಮಾಜದವರು ಎಲ್ಲೋ ಒಂದ್ ಕಡೆ ಇನ್ನೂ ಹೆಚ್ಚಿನ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಂತ ನನ್ನ ಭಾವನೆ. ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಸಮಾಜನೂ ಕೂಡ ಅದರಂತ ಒಂದು ವೈಶಿಷ್ಟ್ಯತೆಯನ್ನ ಮತ್ತು ಇದನ್ನ ತೋರಿಸುವಂತೆ ನಾವು ಒಗ್ಗಟ್ಟನ್ನ ತೋರಿಸ ಪ್ರದರ್ಶನ ತೋರಿಸುವಂತ ಸಂದರ್ಭದಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಡಿವಾಳದವರು ರಾಜಕೀಯವಾಗಿರ್ಬೋದು ಮತ್ತು ಒಂದು ನೌಕರ ಸಂಬಂಧ ಸಂಬಂಧಪಟ್ಟಂಗಿರ್ಬೋದು, ಪ್ರತಿಯೊಂದು ವಿಷಯ ಮೀಸಲಾತಿ ಸಂಬಂಧದಲ್ಲಿ ಹೋರಾಟನ ಮಾಡುವಂತ ಕೆಲಸಗಳ ಮುಂದಾಗಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಡಿವಾಳ ಸಮುದಾಯದ ಎಲ್ಲ ನನ್ನ ಹಿರಿಯರು, ತಂದೆ ತಾಯಿ ಎಲ್ಲರೂ ಕೂಡ ಮತ್ತೊಮ್ಮೆ ಆ, ಮಾಚಿದೇವಿಯ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಭಗವಂತ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ.
ಇದೇ ವೇಳೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಪಿ ಕೃಷ್ಣೇಗೌಡ, ಗೌರವಾಧ್ಯಕ್ಷ ಎ ಕೃಷ್ಣೇಗೌಡ, ಮಡಿವಾಳ ಮಾಚಿದೇವ ಸಂಘದ ರಾಜ್ಯಾಧ್ಯಕ್ಷೆ ವಿಜಯಲಕ್ಷ್ಮಿ ಅಂಜನಪ್ಪ, ಜಿಪಂ ಉಪಕಾರ್ಯದರ್ಶಿ ಚಂದ್ರಶೇಖರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಸಹಾಯಕ ನಿರ್ದೇಶಕ ಎಚ್ಪಿ ತಾರಾನಾಥ್, ಗೊರೂರು ಶಿವೇಶ್, ನಿರ್ದೇಶಕ ಮಲ್ಲೇಶ್, ಮುರಳಿ, ಗೋವಿಂದಪ್ಪ, ರಘು ಇತರರು ಉಪಸ್ಥಿತರಿದ್ದರು. ಮದಗಜಗಳ ಕಾಳಗದಲ್ಲಿ ಆನೆಯೊಂದು ಸಾವನ್ನಪ್ಪಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಕಾಡಾನೆಗಳ ನಡುವಿನ ಕಾದಾಟದಲ್ಲಿ ಒಂದು ಆನೆ ಬೆಟ್ಟದ ಮೇಲಿಂದ ಕೆಳಗೆ ಬಿದ್ದಿದ್ದು, ಈ ವೇಳೆ ಬಂಡೆ ಮಧ್ಯಕ್ಕೆ ಬಿದ್ದು ಸಿಲುಕಿಕೊಂಡಿದೆ. ಹೀಗಾಗಿ ಬಂಡೆಗಳ ಮಧ್ಯೆ ಸಿಲುಕಿ ಕಾಡಾನೆ ಸಾವನ್ನಪ್ಪಿದೆ. ಕೆಲ ದಿನಗಳ ಹಿಂದೆ ಮದಗಜಗಳ ಕಾದಾಟ ಆಗಿ ಬಂಡೆಯಡಿ ಕಾಡಾನೆ ಸಿಲುಕಿತ್ತು ಎನ್ನಲಾಗಿದ್ದು, ಎರಡು ಕಾಡಾನೆಗಳ ಕಾದಾಟದಲ್ಲಿ ಒಂಟಿ ಸಲಗ ಸಾವನ್ನಪ್ಪಿದೆ. ಸಕಲೇಶಪುರ ತಾಲೂಕಿನ ಮರಗುಂದ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ.
ಅದು ಹಂಗೆ ಅದು ಮೂಗು ಅಲ್ಲಿ ಕಷ್ಟ ಆಗ್ತದೆ. ಎಲ್ಲ ಭಾರಿ ಫೈಟಿಂಗ್ ಮಾಡ್ತದೆ ಆನೆ. ಎಲ್ಲ ಪುಡಿ ಪುಡಿ ಆಗಿತ್ತು. ಅದು ಹಂಗೆ ಅದು ಮೂಗು ಅಲ್ಲಿ ಕಷ್ಟ ಆಗ್ತದೆ. ಎಲ್ಲ ಭಾರಿ ಫೈಟಿಂಗ್ ಮಾಡ್ತದೆ ಆನೆ. ಎಲ್ಲ ಪುಡಿ ಪುಡಿ ಆಗಿತ್ತು.
ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡ ಸುತ್ತಮುತ್ತಲಿನ ಗ್ರಾಮಗಳಿಗೆ ಸಂಪರ್ಕ ರಸ್ತೆ ಮತ್ತು ಭೂಮಿ ಕಳೆದುಕೊಂಡ ಪ್ರತಿ ಕುಟುಂಬಕ್ಕೆ ಉದ್ಯೋಗ ಹಾಗೂ ಉಳಿಕೆ ಭೂಮಿಗೆ ಸೂಕ್ತ ಪರಿಹಾರ ನೀಡಲು ಒತ್ತಾಯಿಸಿ ಭುವನಹಳ್ಳಿ ಗ್ರಾಮಸ್ಥರು ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್ ಮತ್ತು ಗ್ರಾಮಸ್ಥ ಬೊಮ್ಮೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನದ ಭುವನಹಳ್ಳಿ ಪಕ್ಕದಲ್ಲಿ ನಿರ್ಮಾಣವಾಗುತ್ತಿರುವ ವಿಮಾನ ನಿಲ್ದಾಣಕ್ಕೆ ಭುವನಹಳ್ಳಿ, ಲಕ್ಷ್ಮೀಸಾಗರ, ದ್ಯಾವಲಾಪುರ, ತೆಂಡೆಹಳ್ಳಿ ಮತ್ತು ಜಿ ಮೈಲನಹಳ್ಳಿ ಗ್ರಾಮದ ನೂರಾರು ರೈತರ ನೂರಾರು ಎಕರೆ ಕೃಷಿ ಯೋಗ್ಯ ಭೂಮಿಯನ್ನು ಕೆಐಡಿಬಿ ಭೂಸ್ವಾಧೀನ ಮಾಡಿಕೊಂಡಿದೆ. ಈ ಹಿಂದೆ ಹಲವರಿಗೆ ಪರಿಹಾರವನ್ನು ನೀಡಲಾಗಿದೆ. ಲಕ್ಷ್ಮೀಸಾಗರ ಸೇರಿದಂತೆ ಇನ್ನು ಹಲವು ಗ್ರಾಮದ ರೈತರ ಭೂಮಿಗೆ ಪರಿಹಾರವನ್ನು ನೀಡದೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವುದರಿಂದ ರೈತರು ಮತ್ತು ಅಧಿಕಾರಿಗಳ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಇದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲ ಹಂತದ ಭೂಸ್ವಾಧೀನ ಪ್ರಕ್ರಿಯೆ ನಡೆದಾಗಲೇ ವಿಮಾನ ನಿಲ್ದಾಣದ ಸುತ್ತಲೂ ಬರುವ ಗ್ರಾಮಗಳಿಗೆ ಮತ್ತು ಕೃಷಿ ಭೂಮಿಗೆ ಅನುಕೂಲವಾಗುವಂತೆ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವುದಾಗಿ ಜಿಲ್ಲಾಡಳಿತವು ಭರವಸೆ ನೀಡಿತ್ತು. ಆದರೆ ಈಗ ರೈತರಿಗೆ ಅನುಕೂಲವಾಗುವಂತೆ ರಸ್ತೆ ನಿರ್ಮಿಸದೆಯೇ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಲಾಗುತ್ತಿದೆ. ಒಮ್ಮೆ ಕಾಂಪೌಂಡ್ ನಿರ್ಮಾಣ ಕಾರ್ಯ ಪೂರ್ಣಗೊಂಡರೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಪೂರ್ಣವಾಗಿ ಕಡಿತಗೊಳ್ಳುತ್ತದೆ. ಯಾವುದೇ ರಸ್ತೆ ಇಲ್ಲದೆ ಓಡಾಡಲು ವಿಪರೀತ ಸಮಸ್ಯೆಯನ್ನು ಅನುಭವಿಸಬೇಕಾಗುತ್ತದೆ. ಕೆಐಡಿಬಿಯಿಂದ ವಿಮಾನ ನಿಲ್ದಾಣಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ನಡೆಯುವಾಗ ಭೂಮಿ ಕಳೆದುಕೊಂಡ ಪ್ರತಿ ಕುಟುಂಬಕ್ಕೂ ಒಂದೊಂದು ಉದ್ಯೋಗ ನೀಡುತ್ತೇವೆ ಎಂಬ ಭರವಸೆಯನ್ನು ನೀಡಲಾಗಿತ್ತು. ಆದರೆ ಇದುವರೆಗೂ ಈ ಕುರಿತು ಜಿಲ್ಲಾಡಳಿತ ಅಧಿಕೃತವಾಗಿ ರೈತರಿಗೆ ಏನನ್ನೂ ಹೇಳಲು ತಯಾರಿಲ್ಲ. ಒಂದೆಡೆ ಕೃಷಿ ಯೋಗ್ಯ ಭೂಮಿಯನ್ನು ಕಳೆದುಕೊಂಡು ಬರಿಗೈಯಲ್ಲಿರುವ ರೈತರ ಕುಟುಂಬಗಳಿಗೆ ಒಂದು ಉದ್ಯೋಗವು ಸಣ್ಣ ಆಸರೆಯಾಗುತ್ತದೆ ಎಂದು ಹೇಳಿದರು.
ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಭೂನಹಳ್ಳಿ, ದೇವಲಾಪುರ, ತೆಂಡೇಕೆರೆ ಮತ್ತು ಸುತ್ತಮುತ್ತ ಗ್ರಾಮದ ರೈತರು ಈಗಾಗಲೇ ಸಾಕಷ್ಟು ಭೂಮಿಯನ್ನ ವಿಮಾನ ನಿಲ್ದಾಣಕ್ಕೆ ಅಂತೇಳಿ ಕಳ್ಕೊಂಡಿದ್ದಾರೆ. ಹೀಗೆ ತಮ್ಮ ಭೂಮಿಯನ್ನ ಕಳ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಂದಿನ ಜಿಲ್ಲಾಡಳಿತ ಅಥವಾ ರೈತರಿಗೆ ಮೂರ್ನಾಲ್ಕು ಭರವಸೆಗಳನ್ನ ಕೊಟ್ಟಿತ್ತು. ಮುಖ್ಯವಾಗಿ ಆ ರೈಲ್ ಸಾರಿ ವಿಮಾನ ನಿಲ್ದಾಣದ ಸುತ್ತ ಯಾವ ಗ್ರಾಮಗಳು ಬರ್ತವೆ ಆ ಗ್ರಾಮಗಳಿಗೆ ಸಂಪರ್ಕ ರಸ್ತೆಯನ್ನ ಕಲ್ಪಿಸ್ಕೊಡ್ತೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ರು. ಇದುವರೆಗೂ ಆ ರೀತಿಯ ಯಾವ ಸಂಪರ್ಕ ರಸ್ತೆಯನ್ನು ಕೂಡ ಕಲ್ಪಿಸ್ಕೊಡ್ತಕ್ಕಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡ್ತಾ ಇಲ್ಲ. ಎರಡನೇದು, ಭೂಮಿಯನ್ನ ಕಳ್ಕೊಂಡಿರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಒಂದು ಉದ್ಯೋಗವನ್ನ ಕಲ್ಪಿಸ್ಕೊಡ್ತೀವಿ. ಯಾಕಂದ್ರೆ ಒಂದ್ಸಾರಿ ಭೂಮಿ ಕಳ್ಕೊಂಡ್ರೆ ಅವರು ಅನಾಥ, ಒಂದ್ ರೀತಿ ಅನಾಥರಾಗ್ಬಿಡ್ತಾರೆ, ಕೈಲಿ ಯಾವುದೇ ಆದಾಯ ಇರಲ್ಲ. ಆ ರೀತಿಯಂತ ಸಂದರ್ಭ ನಿರ್ಮಾಣ ಆದಾಗ ಅವರ ಬದುಕಿಗೆ ಅನುಕೂಲ ಆಗ್ಲಿ ಅಂತೇಳಿ ಒಂದು ಉದ್ಯೋಗವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೆ ಯಾವ ಭರವಸೆಯೂ ಕೂಡ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಕೊಟ್ಟಿಲ್ಲ. ಮೂರನೇದು, ಕೆಲವು ಭೂಮಿಗಳನ್ನ ಇನ್ನೂ ಕೂಡ ಅವರು ಹದ್ದುಬಸ್ತು ಮಾಡಿಲ್ಲ. ಹದ್ದುಬಸ್ತು ಮಾಡದೇ ಇರೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ, ಜಾಗ ಯಾರ ಬೌಂಡ್ರಿ ಎಲ್ಲಿಗೆ ಬರುತ್ತೆ ಏನು ಎತ್ತ ಅಂತಕ್ಕಂಥ ಕನ್ಫ್ಯೂಷನ್ ಈಗಲೂ ಕೂಡ ನಿರ್ಮಾಣ ಆಗಿದೆ. ಹಾಗೆ ಕೂಡಲೇ ಹದ್ದುಬಸ್ತು ಮಾಡ್ಬೇಕು. ಮತ್ತೆ ಕೆಲವು ಗ್ರಾಮಗಳಿಗೆ, ಉದಾಹರಣೆ ಲಕ್ಷ್ಮೀ ಸಾಗರ ಅಂತ ಗ್ರಾಮಗಳಿಗೆ ಇನ್ನೂ ಅವರು ಪರಿಹಾರನೇ ಕೊಟ್ಟಿಲ್ಲ.
ಪ್ರತಿಭಟನೆಯಲ್ಲಿ ಗ್ರಾಮದ ಮೂರ್ತಿ, ಜಯಲಕ್ಷ್ಮಿ, ತುಳಸಿರಾಮ್, ಮಲ್ಲೇಶ್, ಸಂತೋಷ್, ನಾಗರಾಜು, ಸುರೇಶ್, ರಘು, ಹೊನ್ನೇಗೌಡ, ಸತ್ಯನಾರಾಯಣ, ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಕೆಪಿಆರ್ಎಸ್ ಜಿಲ್ಲಾ ಮುಖಂಡ ಎಚ್ಎಸ್ ಮಂಜುನಾಥ್, ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಮೈಲ್ಸ್ಟೋನ್ ಅಕಾಡೆಮಿ ಹಾಗೂ ಶ್ರೀ ಅರಬಿಂದೋ ಮಹೇಶ್ ಪಿಯು ಕಾಲೇಜಿಗೆ ಎಲ್ಲರಿಗೂ ಸುಸ್ವಾಗತ. ಮೈಲ್ಸ್ಟೋನ್ ಎಂದರೆ ಮೈಲಿಕಲ್ಲು. ಈ ಸಂಸ್ಥೆಯ ಉದ್ದೇಶ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಮಹತ್ವದ ಮೈಲಿಗಲ್ಲು ಸ್ಥಾಪಿಸುವುದಾಗಿದೆ. ಮುಖ್ಯವಾಗಿ ಶ್ರೀ ಅರಬಿಂದೋ ಮಹೇಶ್ ಪಿಯು ಕಾಲೇಜು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಅಡಗಿರುವ ವಿಭಿನ್ನ ಸಾಮರ್ಥ್ಯವನ್ನು ಹೊರತೆಗೆಯಲು ಹಗಲಿರುಳು ಕಾರ್ಯನಿರ್ವಹಿಸುತ್ತದೆ. ನಮ್ಮ ಕಾಲೇಜಿನಲ್ಲಿ ಸುಸಜ್ಜಿತ ಶಾಲಾ ಕೊಠಡಿಗಳು, ಪ್ರಯೋಗಾಲಯಗಳು, ಕಂಪ್ಯೂಟರ್ ತರಗತಿ ಹಾಗೂ ವಿಶಾಲವಾದ ಆಟದ ಮೈದಾನವನ್ನು ಹೊಂದಿದ್ದು, ಇಲ್ಲಿ ಕಲಿಕೆಗೆ ಬರುವ ದೂರದ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಹಾಸ್ಟೆಲ್ ಸೌಲಭ್ಯ ಹಾಗೂ ಸಾರಿಗೆ ಸೌಲಭ್ಯವನ್ನು ಒದಗಿಸಲಾಗುತ್ತಿದೆ. ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಹತ್ತನೇ ತರಗತಿಯ ನಂತರ ನಿಮ್ಮ ಭವಿಷ್ಯದ ಹೂಡಿಕೆ ಶ್ರೀ ಅರಬಿಂದು ಮಹೇಶ್ ಪಿಯು ಕಾಲೇಜಿನಲ್ಲಿ ಆಗಿದ್ದರೆ ನಿಮ್ಮ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಧನ್ಯವಾದಗಳು. Milestone academy, Shri Aurobindo Mahesh P U college, Hassan.
ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದೆ ಕತೆಯ, ಹೊಂಬೆಳಕಿನಲ್ಲಿ ಹೊಂಬಳೆಯೋ.
Celebrating the brides of now. Kahani, Bridal Stories by Bhima.
D Home Furniture and Interior ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
Shri Ranganatha mobiles and accessories ವತಿಯಿಂದ hassan ಜನತೆಗೆ ಆಕರ್ಷಕ ಆಫರ್ಸ್. hassan ನಗರದ ಸಿಟಿ ಬಸ್ ನಿಲ್ದಾಣದ ಎದುರು ಶ್ರೀ ರಂಗನಾಥ ಮೊಬೈಲ್ ಮತ್ತು ಆಕ್ಸೆಸರೀಸ್ ವತಿಯಿಂದ hassan ಜನತೆಗಾಗಿ ಬಂಪರ್ ಆಫರ್. ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಯರ್ಬಡ್ಸ್ ಮತ್ತು ಬ್ಲೂಟೂತ್ ನೆಕ್ ಬ್ಯಾಂಡ್, ಕೇವಲ ಮೂವತ್ತು ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಸ್, ಎಂಟುನೂರ ಐವತ್ತು ರೂಪಾಯಿಗೆ ಸ್ಮಾರ್ಟ್ ವಾಚ್ ದೊರೆಯುತ್ತದೆ. ಅಲ್ಲದೆ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಖರೀದಿಸಿದರೆ ಉಚಿತ ಬ್ಲೂಟೂತ್, ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ ಖರೀದಿಸಿದರೆ ಸ್ಮಾರ್ಟ್ ವಾಚ್ ಉಚಿತ. ಪ್ರತಿ ಸ್ಮಾರ್ಟ್ಫೋನ್ ಖರೀದಿಗೆ ಆಕರ್ಷಕ ಬಹುಮಾನ ಪಡೆಯುವ ಅವಕಾಶವಿದೆ.
Bajaj Finserv, T V S Credit, I D F C First Bank ಮತ್ತು ಎಚ್ಡಿಬಿ ಫೈನಾನ್ಸ್ ಸರ್ವಿಸ್ ವತಿಯಿಂದ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಮೊಬೈಲ್ ಖರೀದಿಗೆ ಅವಕಾಶವಿದೆ. ಇಂದೇ ಭೇಟಿ ನೀಡಿ Shri Ranganatha mobiles and accessories, city bus ನಿಲ್ದಾಣದ ಎದುರು, ಶಾಂತಿ ಸ್ಟೋರ್ಸ್ ಪಕ್ಕ, hassan. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight one nine seven eight nine seven nine five nine ಮತ್ತು seven zero one nine two one six four zero six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಬೇಲೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿನ ಬೋರ್ಡ್ಗಳ ಟೆಂಡರ್ ಪ್ರಕ್ರಿಯೆ ನಡೆಸದೆ ಬಸ್ ಘಟಕದ ವ್ಯವಸ್ಥಾಪಕರ ಸಮ್ಮುಖದಲ್ಲಿಯೇ ಸುಮಾರು ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಬೋರ್ಡ್ ಪರಿಕರಗಳನ್ನು ಕಳ್ಳತನದ ಮೂಲಕ ಸಾಗಿಸಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಫೋಟೋ ಸಮೇತ ದೂರು ನೀಡಿದ ಹಿನ್ನೆಲೆಯಲ್ಲಿ ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪ್ರಗತಿ ಪರಿಶೀಲನೆ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಬಸ್ ನಿಲ್ದಾಣದಲ್ಲಿನ ಬೆಲೆ ಬಾಳುವ ಬೋರ್ಡ್ಗಳ ಕಳ್ಳತನದ ಬಗ್ಗೆ ರಂಜಿತ್ ಎಂಬ ವ್ಯಕ್ತಿ ಫೋಟೋ ಸಮೇತ ದೂರು ನೀಡಿದ್ದಾರೆ. ಬೇಲೂರು ಬಸ್ ಘಟಕದ ವ್ಯವಸ್ಥಾಪಕರು ಸರ್ಕಾರದ ಆಸ್ತಿಯನ್ನು ಉಳಿಸಲು ಸಂಪೂರ್ಣ ವಿಫಲರಾಗಿದ್ದಾರೆ. ತಾಲೂಕು ಪಂಚಾಯಿತಿಗೆ ಒಳಪಟ್ಟ ಹರ್ಡಿಕರ್ ವೃತ್ತದ ಬಳಿಯ ಆಸ್ತಿ ಮತ್ತು ಸರ್ಕಾರಿ ನೌಕರರ ಭವನ ಸಮೀಪದ ಆಸ್ತಿಯಲ್ಲಿ ಅಕ್ರಮವಾಗಿ ಪೆಟ್ಟಿಗೆ ನಿರ್ಮಿಸಿದ್ದಾರೆ. ಇದಕ್ಕೆ ಕಾರಣ ತಾಲೂಕು ಪಂಚಾಯಿತಿ ಆಡಳಿತ ತಮ್ಮ ಆಸ್ತಿಗಳನ್ನು ಸರ್ವೆ ನಡೆಸಿ ಭದ್ರತೆ ಇಲ್ಲದಿರುವುದು ಒತ್ತುವರಿಗೆ ಕಾರಣವಾಗಿದೆ. ಮುಂದಿನ ಸಾಮಾನ್ಯ ಸಭೆಯೊಳಗೆ ಅಕ್ರಮ ಪೆಟ್ಟಿಗೆ ಅಂಗಡಿಗಳನ್ನು ತೆರವುಗೊಳಿಸಬೇಕು ಎಂದು ತಾಲೂಕು ಪಂಚಾಯಿತಿ ಇಒ ವಸಂತಕುಮಾರ್ ಅವರಿಗೆ ತಾಕೀತು ಮಾಡಿದರು. ತಾಲೂಕು ಪಂಚಾಯಿತಿ ಇರುವಂತಹ ಮಳಿಗೆಗಳನ್ನು ಹರಾಜು ಮೂಲಕ ಮಾಡುವಂತೆ ಸೂಚನೆ ನೀಡಿದ್ದಲ್ಲದೆ, ಯಾರು ನ್ಯಾಯಾಲಯಕ್ಕೆ ಹೋಗಿದ್ದಾದರೆ ಅವುಗಳು ಇಚ್ಛೆತಾದ ತಕ್ಷಣ ಅವರನ್ನು ಖಾಲಿ ಮಾಡಿಸಿ ಮರು ಹರಾಜು ಹಾಕುವಂತೆ ಸೂಚನೆ ನೀಡಿದರು. ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ತಮ್ಮ ಜವಾಬ್ದಾರಿ ಅರಿತು ಕೆಲಸಕ್ಕೆ ಮುಂದಾಗಿ ಬೇಲೂರು ಕ್ಷೇತ್ರದಿಂದಲೇ ಭ್ರಷ್ಟಾಚಾರದ ನಿರ್ಮೂಲನೆ ಮೂಲಕ ಇಡೀ ರಾಜ್ಯಕ್ಕೆ ಸಂದೇಶ ನೀಡಲಿ ಎಂದು ಹೇಳಿದರು.
ಇದನ್ನು ಇದು ಮಾಡ್ತಾರೆ. ಈ ಬೋರ್ಡನ್ನು ಗೂಡ್ಸ್ ಒಳಗಡೆ ತರ್ತಾರೆ. ತಂದು ಈ ಸಂದರ್ಭದಲ್ಲಿ ಡಿಪೋ ಇರ್ತಾರೆ ನೋಡಿ, ಇವರು ಕೇಕನ್ನು ಕಟ್ ಮಾಡಿಸ್ಕೊಂಡು ಏನೋ ಇದು ಮಾಡ್ತಾ ಇರ್ತಾರೆ.
ಹ್ಞೂ
ಇಂಥ ಸಂದರ್ಭ ಬೋರ್ಡನ್ನು ಕಟ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅವರ ಸಮ್ಮುಖದಲ್ಲಿ ಕಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ದೂರು ಕೊಟ್ಟಿದ್ದಾನೆ. ಇಲ್ಲಿ ತುಂಬ್ಕೊಂಡು ಹೋಗ್ತಕ್ಕಂಥದ್ದು ಇದು ಸರ್ಕಾರದ ಆಸ್ತಿನ ಪಾಲನೆ ಮಾಡ್ತಕ್ಕಂಥದ್ದು,
ಸಾಮಾನ್ಯ ಸಭೆ.
ಸರ್ಕಾರಕ್ಕೆ
ಅನ್ಯಾಯ.
ಮುನ್ಸಿಪಾಲ್ಟಿದು ಆಶ್ರಯ ನಿವೇಶನ ಸಭೆ.
ಅನ್ಯಾಯ ಮಾಡ್ತಕ್ಕಂಥದ್ದು.
ಆಶ ಆಶ ಇದು.
ಸಮ್ಮುಖದಲ್ಲೇ ಕಳ್ಳತನ ಆಗಿರ್ತಕ್ಕಂಥದ್ದು, ಬೋರ್ಡ್ಗಳು ಇದಾಗಿರ್ತಕ್ಕಂಥದ್ದು, ಅದರ ವೆಚ್ಚ ಅವನು ವೆಚ್ಚ ಕೊಡ್ತಾನೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಅದರ ವೆಚ್ಚ ಅಂತಕ್ಕಂಥದ್ದನ್ನು ಕೊಡ್ತಾನೆ, ಕಳವಾಗಿರ್ತಕ್ಕಂಥದ್ದು.
ನಲ್ವತ್ತು ಸಾವಿರ.
ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಬೇಲೂರು ಅಂದರೆ ಕಳ್ಳತನದ ಜಾಲ ಆಗಿದೆ. ಇದು ಸಾರ್ವಜನಿಕರ ಇದರಲ್ಲಿ ಇದಾಗ್ತಾ ಇದೆ. ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಸಂಪತ್ತನ್ನು ಲೂಟಿಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಾರ್ವಜನಿಕರ ಒಂದು ಅಹವಾಲಿದೆ. ಹಾಗಾಗಿ ಇದ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಬೇಕು, ಇದು ತನಿಖೆಗೆ ಇದು ಮಾಡಿಸ್ಬೇಕು. ಸಿ ಸಿ ಟಿ ವಿ ಇದ್ರೂ ಇವರು ದೂರು ಕೊಟ್ಟಿದ್ರು ಸಹ ಅದರ ಬಗ್ಗೆ ಗಮನ ಹರಿಸಿಲ್ಲ. ಅಂದರೆ ಗಮನ ಹರಿಸಿಲ್ಲ ಅಂದರೆ ಇಂಡೈರೆಕ್ಟಾಗಿ ಅವರ ಹಸ್ತಕ್ಷೇಪ ಇದೆ ಅಂತಕ್ಕಂಥದ್ದು ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಾ ಇದೆ. ಯಾರ್ದು ಹಸ್ತಕ್ಷೇಪ? ಹಸ್ತಕ್ಷೇಪ. ಯಾಕೆ ನೀವು ಮುಜುಗರ ಪಡ್ತೀರಲ್ಲ ಹೇಳೋದಕ್ಕೆ? ಹಸ್ತಕ್ಷೇಪ ಇದೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ವಲಯದಲ್ಲಿ ಪ್ರಸ್ತಾವ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ರಮೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. ಮೂಲ ದಾಖಲಾತಿಗಳಿದ್ದರೂ ತಮ್ಮ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮಲ್ಲಾಪುರ ಗ್ರಾಮದ ಮೋಹನ್ ಕುಮಾರ್ ಕುಟುಂಬ ಸದಸ್ಯರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ಈ ವೇಳೆ ಮಾತನಾಡಿದ ಮೋಹನ್ ಕುಮಾರ್, ಬೇಲೂರು ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನಿದ್ದು ರುದ್ರಯ್ಯ ಅವರ ಹೆಸರಿನಲ್ಲಿ ಮೂಲ ದಾಖಲೆಗಳಿವೆ. ಆದರೆ ಈ ಭೂಮಿಯಲ್ಲಿ ಓದೇಶ್ ಹಾಗೂ ಬೈರಯ್ಯ ಎಂಬುವವರು ಅಕ್ರಮವಾಗಿ ಗುಡಿಸಲು ನಿರ್ಮಿಸಿದ್ದಾರೆ. ಈ ಸಂಬಂಧ ಅನೇಕ ಬಾರಿ ಸಂಬಂಧಪಟ್ಟ ತಹಸೀಲ್ದಾರ್ ಅವರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಎರಡು ಮೂರು ಬಾರಿ ಸರ್ವೆ ನಡೆಸಿದ್ದು ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ಓದೇಶ್ ಹಾಗೂ ಭೈರಯ್ಯ ಕದ್ದು ಮುಚ್ಚಿ ಓಡಾಡುತ್ತಿದ್ದಾರೆ. ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡುತ್ತಿದ್ದು ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿಲ್ಲ. ಓದೇಶ್ ಹಾಗೂ ಭೈರಯ್ಯ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು, ಗುಡಿಸಲು ತೆರವು ಮಾಡಬೇಕು. ಕರ್ತವ್ಯ ಲೋಪ ಎಸಗಿರುವ ತಹಸೀಲ್ದಾರ್ ಅವರನ್ನು ಅಮಾನತು ಮಾಡುವಂತೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ನಮ್ದು ಸುಮಾರು ಎಪ್ಪತ್ ಎಂಬತ್ ಎಂಬತ್ತೆರಡರಲ್ಲಿ ನಮ್ಮ ನಮ್ಮ ಅಜ್ಜರಿಗೆ ಜಮೀನಾಗಿತ್ತು. ಅದರಿಂದ ನಮ್ಮ ನಮ್ಮ ಅಪ್ಪರಿಗೆ ತಂದೆಯವರಿಗೆ ನಾಲ್ಕು ಎಕರೆ ಇಪ್ಪತ್ತು ಕುಂಟ ಆಗಿದೆ. ಅದೇ ಓದೇಶ ಬಿನ್ ಬೇರೆ ಅನ್ನೋರು ಅವರಿಗೂ ನಾಲ್ಕು ಎಕರೆ ಇಪ್ಪತ್ತು ಕುಂಟ ಆಗಿದೆ. ಅಕ್ರಮವಾಗಿ ನಮ್ಮ ಜಮೀನಿಗೆ ಬಂದ್ಬಿಟ್ಟು ಗುಡಿಸ್ಲಾಕಿದ್ದಾರೆ.
ಅವ್ರ ಲ್ಯಾಂಡ್ ಬಿಟ್ಟು
ಅವ್ರ ಲ್ಯಾಂಡ್ ಬಿಟ್ಬಿಟ್ಟು ಅವರಿಗೂ ನಾಲ್ಕು ಎಕರೆ ಇಪ್ಪತ್ತು ಕುಂಟ ಆಗಿದೆ. ಅವ್ರ ಲ್ಯಾಂಡ್ ಬಿಟ್ಬಿಟ್ಟು ನಮ್ಮ ಜಮೀನಿಗೆ ಬಂದು ಗುಡಿಸ್ಲಾಕಿದ್ರೆ ನಾವು ನಮ್ಮ ತಹಸೀಲ್ದಾರ್ ಅವರಿಗೆ ನಾವು ಅನೇಕ ಬಾರಿ ಇದಾಗಿ ಕೊಟ್ಟಿರ್ತೀವಿ, ಏನೋ ಅರ್ಜಿ ಕೊಟ್ಟಿರ್ತೀವಿ. ಅರ್ಜಿ ಅರ್ಜಿನ ಅವ್ರು ಏನ್ ಮಾಡ್ತಾರೆ, ಮಾತ್ ತಗೊಂಡಿರ್ತಾರೆ. ತಗೊಂಡ್ಬಿಟ್ಟು ನಮ್ಗೆ ಯಾವ್ದೇ ರೀತಿ ರೆಸ್ಪಾನ್ಸ್ ಮಾಡಿರಲ್ಲ. ನಾಲ್ಕು ಸತಿ ಸರ್ವೆಗೆ ಬರ್ತಾರೆ. ನಾಲ್ಕು ಸತಿ ಸರ್ವೆಗೆ ಬಂದಾಗ್ಲೇ ಸರ್ವೆ ಆಗುತ್ತೆ. ಆ ಇದು ಗುಡಿಸಲನ್ನ ತೆರವುಗೊಳಿಸಲ್ಲ. ಮತ್ತೆ ತಹಸೀಲ್ದಾರೇ ಖುದ್ದಾಗಿ ಸ್ಪಾಟಿಗೆ ಬರ್ತಾರೆ. ಅವತ್ತು ದಿವಸ ಅವ್ರ ಮನೆಯವರೆಲ್ಲರೂ ಕದ್ದು ಓಡೋಗಿರ್ತಾರೆ. ಅದ್ರ ಬಗ್ಗೆ ಯಾವ್ದೇ ರೀತಿ ಅವ್ರು ಆಕ್ಷನ್ ತಗೊಳೋದಿಲ್ಲ. ಇವರು ರಾಜಕೀಯ ಒತ್ತಡದಿಂದ ಹಿಂಗ್ ಮಾಡ್ತಿದ್ದಾರೋ ಅಥವಾ ಯಾವ್ದು ಆಮೇಲೆ ಕೋರ್ಟ್ ಹಿಂಗ್ ಮಾಡ್ತಿರೋದು ನಮಗೆ ತಹಸೀಲ್ದಾರ್ ಬಗ್ಗೆ ನಮಗೆ ಗೊತ್ತಾಗ್ತಿಲ್ಲ. ಅದರಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಾವೇನ್ ಕೇಳ್ಕೊಂತೀವಪ್ಪ ಅಂತಂದ್ರೆ, ನಮಗೆ ಸೂಕ್ತ ನ್ಯಾಯ ಕೊಡಿಸಿ, ಇನ್ನೇನು ಕೇಳಲ್ಲ. ಮತ್ತೆ ನಮ್ಮ ಜಾಗನ ಅವರು ಇದು ಗುಡಿಸಲನ್ನ ತೆರವುಗೊಳಿಸಿ ಆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಯಾರ ಮೇಲೆ ಇವರು ಗುಡಿಸ್ಲು ಹಾಕಿರೋರ್ ಮೇಲೆ ಯಾವ್ದೇ ರೀತಿ ಇಷ್ಟು ಇದುವರೆಗೂ ಕಾನೂನು ಕ್ರಮ ಕೈಗೊಂಡಿರಲ್ಲ. ಆಮೇಲೆ ಇವರು ತಹಸೀಲ್ದಾರ್ ಅವ್ರನ್ನ ಅಮಾನತು ಮಾಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕಳಕಳಿ ಮನವಿ ಮಾಡ್ಕೊಂತೀನಿ.
ಪ್ರತಿಭಟನೆಯಲ್ಲಿ ಗ್ರಾಮದ ಮೋಹನ್ ಕುಟುಂಬದವರಾದ ಕೆಆರ್ ಅನಿತಾ, ಶಿವಮ್ಮ, ಲಕ್ಷ್ಮಣ್, ಪ್ರಿಯಾಂಕಾ, ಚೇತನ್, ರುದ್ರಯ್ಯ ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಮುಖ್ಯವಾಹಿನಿಗೆ ಜಿಲ್ಲಾಡಳಿತದ ಎದುರು ಶರಣಾಗತಿ. ಮಾದಗಜಗಳ ಕಾದಾಟದಲ್ಲಿ ಮೃತಪಟ್ಟ ಸಲಗ. ದಟ್ಟ ಕಾಡಿನ ನಡುವೆ ಕಾಡಾನೆ ಮೃತದೇಹ ಪತ್ತೆ. ಸಕಲೇಶಪುರ ತಾಲೂಕಿನ ಮರಗುಂದ ಗ್ರಾಮದ ಬಳಿ ಘಟನೆ. ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡ ಸಂತ್ರಸ್ತ ರೈತರಿಂದ ಪ್ರತಿಭಟನೆ. ರೈತರಿಗೆ ಸ್ಪಂದಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ವಂದನೆಗಳು.